ವಿಧಾನಸಭೆಯಲ್ಲಿಂದು ಹಲವು ಮಹತ್ವದ ವಿಧೇಯಕಗಳನ್ನು ಅಂಗೀಕರಿಸಲಾಗಿದೆ. ಸಭೆ ಆರಂಭವಾಗುತ್ತಿದ್ದಂತೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವ ಎಚ್ಕೆ ಪಾಟೀಲ್ ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದರು.
Sauharda cooperators and also to the Sauharda Federation ಆರು ಸಾವಿರದ ಐದುನೂರ ನಲವತ್ತಾರು ರಿಜಿಸ್ಟರ್ ಆಗಿದ್ರೆ ಒಂಬೈನೂರ ಐವತ್ತೆಂಟು they are already liquidated or they are under process of liquidation.
ಈ ಹಿಂದೆ ಕೋಟ್ಯಾನು ಕೋಟಿ ಹಣವನ್ನ
ವಿಧೇಯಕ ಕುರಿತು ಶಾಸಕರಾದ ಸಿಎನ್ ಬಾಲಕೃಷ್ಣ, ಅರವಿಂದ್ ಬೆಲ್ಲದ್, ಯಶ್ಪಾಲ್ ಸುವರ್ಣ ಮುಂತಾದವರು ತಮ್ಮ ಅಭಿಪ್ರಾಯ ಹಾಗೂ ವಿಶ್ಲೇಷಣೆ ನೀಡಿದರು. ಬಳಿಕ ವಿಧೇಯಕವನ್ನು ಧ್ವನಿಮತದಿಂದ ಅಂಗೀಕರಿಸಲಾಯಿತು.
ಇವ್ರಿಗೇನ್ ಮಾಡ್ತಾರ, ಅಲ್ಲಿ ರೊಕ್ಕ ಕೊಟ್ಟು ಕಳಿಸ್ತಾರ ಅವ್ರಿಗೆ. ಸುಮ್ಮ ಅಡಿಷನಲ್ ಕರಪ್ಷನ್ಗೆ ಇದೊಂದು ಅವಕಾಶ ಆಗ್ತೈತಿ. ಕಂಪ್ಲೇಂಟ್ ಇದ್ದಾಗ ಅವಾಗ ಅಡಿಷನಲ್ ಹೆಂಗಿದ್ರು ನೀವು ಇದನ್ನ ಚೆಕ್ ಮಾಡ್ಸಾಕ್ ಬಂದ ಬರ್ತೈತಿ. ಇದನ್ನು ಒಂದು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಹೇಳ್ತೇನೆ.
ಪರಿಶೀಲನೆ ಮಾಡಿ ಆರ್ ಬಿ I ವ್ಯಾಪ್ತಿ ಬರುವಂತ ಯಾವುದೇ ಪಟ್ಟಣ ಸಹಕಾರಿ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕಿಗೆ ಕೂಡ ಅವರಲ್ಲಿ ಡೆಪಾಸಿಟ್ ಮಾಡಲಿಕ್ಕೆ ಎಸ್ ಎಲ್ ಆರ್ ಅದನ್ನು ರಿಸರ್ವ್ ಇಡ್ಲಿಕ್ಕೆ ಅವಕಾಶ ಕಲ್ಪಿಸಬೇಕಾಗಿ ತಮ್ಮಲ್ಲಿ ಕೋಳ್ತೇನೆ.
ಜಿ ಟಿ ಪಾಟೀಲ್. ಸಭೆಯ ಮುಂದಿರುವ ವಿಷಯ ಪ್ರಸ್ತಾವದ ಪರವಾಗಿರು ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
Not interfere. Corporation is separate.
ಬೃಹತ್ Bengaluru ಮಹಾನಗರ ಪಾಲಿಕೆ ವಿಭಜನೆ ಹಾಗೂ ಹೊಸ ಪ್ರದೇಶಗಳ ಸೇರ್ಪಡೆ ಕುರಿತ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಂಡಿಸಿದಾಗ ವಿರೋಧ ಪಕ್ಷಗಳ ಶಾಸಕರುಗಳು ಏರಿದ ಧ್ವನಿಯಲ್ಲಿ ತಮ್ಮ ಆಕ್ಷೇಪ ವ್ಯಕ್ತಪಡಿಸಿ ಸ್ಪಷ್ಟನೆ ಕೋರಿದರು. Doctor C N Ashwathnarayan, B Suresh Kumar, C K Ramamurthy ಮತ್ತಿತರರು ಹಲವು ವಿಚಾರಗಳ ಬಗ್ಗೆ ಗಮನ ಸೆಳೆದು ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಐದು ಭಾಗಗಳಾಗಿ ವಿಂಗಡಿಸಿರುವುದು ಹಲವು ಹಂತಗಳಲ್ಲಿ ಅವೈಜ್ಞಾನಿಕ ನಿಲುವು ಎನ್ನಿಸುತ್ತಿದೆ. ಜನಸಂಖ್ಯೆ ಮತ್ತು ಸಂಪನ್ಮೂಲ ಹಂಚಿಕೆ ಅಸಮತೋಲನ ಎದ್ದು ಕಾಣುತ್ತಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ತಿದ್ದುಪಡಿಯನ್ನು ತರುವಂತದ್ದಾಗಿದೆ. ವಿಶೇಷವಾಗಿ ಎಪ್ಪತ್ನಾಲ್ಕರ ವಿಚಾರ ನಾನು ಈಗ ಮಾತಾಡಬೇಕು ಅಂದ್ರೆ ತಿದ್ದುಪಡಿ.
ಅಂತಿಮಗೊಳಿಸುವುದು, ಸರ್ಕಾರದ ಮುಂದೆ ಸಲ್ಲಿಸುವುದು ಅಂತ ಇತ್ತು. ಇನ್ಮೇಲೆ G B A will not interfere in this. ಅದು it will be purely left to the respective corporations.
ಬಾಂಬೆದಲ್ಲಿ greater Bombay ಮಾಡಿ ಫೇಲ್ಯೂರ್ ಆಗಿದೆ. ದಯಮಾಡಿ ಯೋಚನೆ ಮಾಡಲಿ, ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ.
ಈ ಬಿಲ್ ಬಗ್ಗೆ ಬಿಲ್ ಬಗ್ಗೆ ಮಾತಾಡಿ ರಾಮಮೂರ್ತಿ, ಬೇಕಾ ಬೇಡ ತಿದ್ದುಪಡಿ?
ಡೆವಲಪ್ಮೆಂಟ್ ಬಹಳ ಸಮಸ್ಯೆ ಆಗುತ್ತೆ.
ಓಕೆ. ಒಂದನೇ ಖಂಡ ಹೆಸರು ಮತ್ತು ಅವ
ಬಳಿಕ ಸಭೆ ವಿಧೇಯಕವನ್ನು ಧ್ವನಿಮತದಿಂದ ಅಂಗೀಕರಿಸಿತು.
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ಇದೇ ವೇಳೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಂಡಿಸಿದ ಕರ್ನಾಟಕ ಅತ್ಯವಶ್ಯಕ ಸೇವೆಗಳ ನಿರ್ವಹಣೆ ತಿದ್ದುಪಡಿ ವಿಧೇಯಕಕ್ಕೂ ವಿಧಾನಸಭೆಯಲ್ಲಿ ಅಂಗೀಕಾರ ದೊರೆಯಿತು.
ತಿದ್ದುಪಡಿ ಹತ್ತು ಹತ್ತು ವರ್ಷ ಅಂತಿರೋದನ್ನು ಇಪ್ಪತ್ತು ವರ್ಷ ಮಾಡೋದು.
ಅಲ್ಲ, ಇವಾಗ ಹೈಕೋರ್ಟ್ ಅಲ್ಲಿ ಒಂದು ಮ್ಯಾಟರ್ ಪೆಂಡಿಂಗ್ ಇದೆ ಅಲ್ವಾ ಅದು?
ಹಾಂ, ಇಪ್ಪತ್ತು ವರ್ಷ ಮಾಡೋದು.
ಉದಯ್,
ಮತ್ತೆ ಇಪ್ಪತ್ತೈದು ಮೇ ಅಂತ ರೆಟ್ರಾಸ್ಪೆಕ್ಟಿವ್ ಅನುಮೋದನೆ ಮಾಡಬೇಕು ಅಂತ ಕೇಳ್ತಾರೆ.
ಪ್ರಸ್ತಾವ ಹೌದುನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದುನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ನಗರ ಪಾಲಿಕೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದರು.
ಬೇಡ ಅಂತ ಹೇಳ್ಬಿಟ್ಟು ನಾವು ಈ ರೂಲ್ಸ್ ಮಾಡಕ್ ಕೊಟ್ಟಿದ್ವಿ ಸಭಾಧ್ಯಕ್ಷ. ಇದು ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇರೋದು ಸಭಾಧ್ಯಕ್ಷ. ಆದ್ರಿಂದ ಇದು ಬಡವರಿಗೆ ಅನುಕೂಲ ಆಗ್ತದೆ ಸಭಾಧ್ಯಕ್ಷ. ಆದ್ರಿಂದ ಆ, ಇದನ್ನ ಮಾನ್ಯ ಸದಸ್ಯರು ಈ ಪ್ರಸ್ತಾವನೆಯನ್ನ ಒಪ್ಕೋಬೇಕು ಅಂತ ನಾನು ಮಾನ್ಯ ಸದಸ್ಯರಲ್ಲಿ ಕೇಳ್ಕೊತಾ ಇದ್ದೀನಿ ಸಭಾಧ್ಯಕ್ಷ.
ವಿಧೇಯಕ ಕುರಿತು ಪರ ವಿರೋಧ ಚರ್ಚೆ ನಡೆಯಿತು. ಈ ವೇಳೆ ಭೈರತಿ ಸುರೇಶ್ ಕಾಯ್ದೆ ಬಗ್ಗೆ ವಿವರಣೆ ನೀಡಿ ಕಡಿಮೆ ವಿಸ್ತೀರ್ಣದಲ್ಲಿ ಮನೆ ನಿರ್ಮಿಸಿಕೊಂಡಿರುವ ಬಡವರಿಗೆ ಸಿಸಿಒಸಿಗಳಿಂದ ವಿನಾಯಿತಿ ನೀಡಲಾಗುವುದು. ಕಟ್ಟಡ ನಕ್ಷೆಗೆ ಎಂಪನಾಲ್ನಲ್ಲಿರುವ ವೃತ್ತಿಪರರಿಂದ ಅಂಗೀಕಾರ ಪಡೆದುಕೊಳ್ಳುವ ಕುರಿತಂತೆ ವಿಧೇಯಕದಲ್ಲಿ ಅವಕಾಶ ನೀಡಲಾಗಿದೆ. ಪಾಲಿಕೆ ಆಸ್ತಿಗಳನ್ನು ಐದು ವರ್ಷಗಳ ಬದಲಿಗೆ ಮೂವತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ನೀಡಲಾಗುವುದು ಎಂದರು. ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ವಿಧೇಯಕವನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಂಡಿಸಿದರು. ಈ ವೇಳೆ ಅವರು ನೀತಿ ಆಯೋಗದ ಪ್ರಕಾರ ಎರಡು ಸಾವಿರದ ಮೂವತ್ತರ ವೇಳೆಗೆ ಇಪ್ಪತ್ಮೂರು ಪಾಯಿಂಟ್ ಐದು ದಶಲಕ್ಷ ಕಾರ್ಮಿಕರು ಗಿಗ್ ವೃತ್ತಿಯಲ್ಲಿ ತೊಡಗಿಸಿಕೊಳ್ಳಲಿದ್ದಾರೆ. ರಾಜ್ಯದಲ್ಲಿ ನಾಲ್ಕು ಲಕ್ಷ ಮಂದಿ ಈ ವೃತ್ತಿಯಲ್ಲಿ ನಿರತರಾಗಿದ್ದು, ಪ್ರತಿದಿನ ಎಂಟುನೂರು ರೂಪಾಯಿ ಗಳಿಸಲು ಹದಿನಾರು ಗಂಟೆ ದುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಇಲ್ಲ. ಸೂಕ್ತ ಭದ್ರತೆ ಒದಗಿಸುವ ಉದ್ದೇಶದಿಂದ ಮಸೂದೆ ಜಾರಿಗೆ ತರಲಾಗಿದೆ ಎಂದರು. ಬಿಜೆಪಿಯ ಸುರೇಶ್ ಕುಮಾರ್, ಅರವಿಂದ್ ಬೆಲ್ಲದ್, ಸಿಕೆ ರಾಮಮೂರ್ತಿ ಸೇರಿದಂತೆ ಹಲವು ಶಾಸಕರು ವಿಧೇಯಕವನ್ನು ಸ್ವಾಗತಿಸಿ ಹಲವು ಸಲಹೆ ಸೂಚನೆ ನೀಡಿದರು. ಬಳಿಕ ಸಭಾಧ್ಯಕ್ಷರು ವಿಧೇಯಕವನ್ನು ಮತಕ್ಕೆ ಹಾಕಿದಾಗ ಅಂಗೀಕಾರ ದೊರೆಯಿತು.